ನಮಸ್ಕಾರ, ನನ್ನ ಹೆಸರು ನರೇಂದ್ರ ಅಂತ. MIMS ಆರ್ಡೆಂಡೇಲಲ್ಲಿ ಇದ್ದೀವಿ ನಾವು. ನಮಗೆ ಇಲ್ಲಿ ರಸ್ತೆ ಆಜುಬಾಜುನಲ್ಲಿ ವೈಡನ್ ಮಾಡ್ತಾ ಇರೋದ್ರಿಂದ ನಮ್ಗೆ ತೀರಾ ತೊಂದರೆ ಆಗ್ತಾಯಿದೆ. ಒಂದು ಲಿಕ್ಕರ್ ಶಾಪ್ ಬೇರೆ ಬಂದಿದೆ ಸುಮಾರು ದಿವಸದಿಂದ ಇದೆ. ಎಷ್ಟು ಜನ ಎಷ್ಟು ಸತಿ ಪಂಚಾಯತಿಗೆ ಹೇಳಿದ್ರು ಯಾರೂ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಎಲ್ಲರೂ ಬಂದು ಇಲ್ಲೆಲ್ಲ ಹೆಣ್ಮಕ್ಳು ಯಾರು ಸಾಯಂಕಾಲ ಆದರೆ ಓಡಾಡೋಕ್ಕಾಗಲ್ಲ, ಗಲೀಜು ಮಾಡಿಕೊಂಡು ಎಲ್ಲ ತೀರಾ ಅಧ್ವಾನ ಮಾಡ್ತಾಯಿದ್ದಾರೆ. ಆಮೇಲೆ ಇಲ್ಲಿ ಡ್ರೈನೇಜಲ್ಲೂ ಅಷ್ಟೇ, ಪಕ್ಕದ ಇವರು ಅದನ್ನು ಇದಿಲ್ದೇ ಹಂಗೆ ನೀರು ಬಿಡ್ತಾನೆ ಇದ್ದಾರೆ. ಇದ್ರ ಫಿಲ್ಟ್ರ್ ಹಾಕಿ ಇದು ಮಾಡಬೇಕಲ್ವ ಅವರು, ಘನತ್ಯಾಜ್ಯ ಇದನ್ನು STP ಇಲ್ದೇನೆ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಡೆಂಗು ಎಲ್ಲ ಆಗಿ ಸಮಸ್ಯೆಗಳಾಗ್ತಾಯಿದೆ. ಆಮೇಲೆ ಅಂಗಡಿಗಳವರು ಅಷ್ಟೇ, ಇಲ್ಲಿ ಅಂಗಡಿಗಳೆಲ್ಲ ಮಾಡ್ಕೊಂಡು ಸಿಕ್ಕಾಪಟ್ಟೆ ಗಲೀಜುಗಳೆಲ್ಲ ಹಾಕ್ಕೊಂಡು ನಮ್ಗೆ ಇಲ್ಲಿ ಗಾಡಿಗಳು ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಬೇರೆ ಆಚೆಗಡೆಯಿಂದ ಬಂದವ್ರಿಗೆ ಇಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾಯಿದೆ. ಇದನ್ನೆಲ್ಲನೂ ಎಷ್ಟು ಸತಿ ನಾವು ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ರೂ ಕ್ಲೀನಿನೆಸ್ ಇಲ್ಲ, ಏನೂ ಇಲ್ಲ, ಎಲ್ಲನೂ ಹಿಂಗೆ ಮುಂದುವರಿತಾ ಇದ್ದಾರೆ. ಅದಕ್ಕೆ ಆಮೇಲೆ ಒಂದು ಸತಿ ಇದ್ದಕ್ಕಿದ್ದಂಗೆ ಲೈಬ್ರರಿ ಮಾಡ್ತೀವಿ ಅಂತ ಹೇಳಿದ್ರು, ಇದ್ರ ಹತ್ರ ಬಫರ್ ಝೋನಲ್ಲಿ. ಆಮೇಲೆ ಸಮುದಾಯ ಭವನ ಅಂತ ಹೇಳಿದ್ರು, ಅವೆರಡೂ ಇಲ್ಲ ಅಂದರು. ಈಗೇನೋ ಅಂಗಡಿಗಳು ಮಾಡ್ತೀವಿ ಅಲ್ಲಿ ಅಂತ ಹೊರಟಿದ್ದಾರೆ. ಅದಕ್ಕೆ ನಮಗೆ ದಯವಿಟ್ಟು ಇದರಿಂದ ತೊಂದರೆ ಆಗಬಾರ್ದು. ಇಲ್ಲಿರೋದಕ್ಕೆಲ್ಲ ಗಿಡಗಳು ಹಾಕೋದಕ್ಕೆ ನೀಟಾಗಿ ವಾಕಿಂಗ್ ವೇ ಮಾಡಿಬಿಟ್ಟು ಪಾರ್ಕ್ ಥರ ಬೆಂಚಸ್ ಮಾಡಿದ್ರೆ ವಯಸ್ಸಾದವರು ಅವರು ಇವರು ಊರಲ್ಲಿರೋರು ಮತ್ತು ಇಲ್ಲಿರೋರೆಲ್ಲನೂ ಓಡಾಡೋಕ್ಕೊಂದು ಅನುಕೂಲ ಆಗ್ತದೆ. ಆದಷ್ಟು ನೀಟಾಗಿ ಇಟ್ಕೊಳ್ಬೇಕು ಅನ್ನೋದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ. ಇದು ಬೇರೆ ನಾವು ನಿಮ್ಮ ಪರವಾಗಿ ಅರ್ಜಿ ಮಾಡ್ಕೊಳ್ಳೋದೇನೆಂದರೆ, ಇದು ಇವಾಗ ಇಲ್ಲಿ ರೋಡ್ ಪಕ್ಕದಲ್ಲಿ ಎಲ್ಲ ಶಾಪ್ಸ್ ಹಾಕಿದ್ದಾರೆ. ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಕೋವಿಡಿಂದ ಆ್ಯಕ್ಚುಲಿ ಎಲ್ಲರಿಗೂ ಇದಾಗುತ್ತೆ ಅಂತ. ಅದಾದಮೇಲೆ ಇವಾಗ ಅದೆಲ್ಲ ಆಲ್ಮೋಸ್ಟ್ ಪರ್ಮನೆಂಟ್ ಆಗಿಬಿಡ್ತಾ ಇದೆ. ಇವಾಗ ಏನು ಹೇಳಿದ್ರೆ, ಇವಾಗ ರೋಡ್ ವೈಡನ್ ಮಾಡ್ತೀನಿ ಅಂತ ರೋಡ್ ವೈಡನ್ ಮಾಡಿ ಶಾಪ್ಸನ್ನು ತೆಗೆದು ಬೇರೆ ಕಡೆ ಇವ್ರಿಗೆ ಉಪಚಾರ ಕೊಟ್ಟಿದ್ದಾರೆ ಅಂತ ಹೇಳಿದರು. ಆದರೆ ಅದನ್ನ ಬಿಟ್ಬಿಟ್ಟಿದ್ದಾರೆ. ಮತ್ತು ಇವಾಗ ಮತ್ತೆ ರೋಡ್ ವೈಡನ್ ಮಾಡಿದ್ಮೇಲೆ ಅಲ್ಲಿ ಫುಟ್ಪಾತ್ ಮಾಡ್ತಾರಂತ, ಅಲ್ಲಿ ಫುಟ್ಪಾತ್ ಮೇಲೆ ಇವ್ರು ಶಾಪ್ಸ್ ಹಾಕ್ಬಿಡ್ತಾ ಇದ್ದಾರೆ. ಅದರಿಂದ ಪ್ರಾಬ್ಲಮ್ ಏನಂದರೆ, ಇಲ್ಲಿ ಇವಾಗ ನಿಮ್ಗೆ ರೋಡಲ್ಲಿ ಖಾಲಿಯಾಗಿ ಕಾಣಿಸ್ತದೆ. 6-7 ಓ ಕ್ಲಾಕ್ ಆದಮೇಲೆ ಇಲ್ಲಿ ಪೂರ್ತಿ ಗಾಡಿಗಳೆಲ್ಲ ನಿಂತ್ಕೊಂಡು ನಡಿಯೋಕ್ಕೆ ಜಾಗ ಇರೋಲ್ಲ. ಇಲ್ಲಿಂದ ಬಸ್ಸಸ್ ಹೋಗ್ಬೇಕಂದ್ರೆ ಪ್ರಾಬ್ಲಮ್ಮು. ಇಲ್ಲಿ ಸ್ವಲ್ಪ ಕಾರ್ಸ್ ಪಾರ್ಕ್ ಮಾಡಿರುತ್ತೆ. ಈ ರೋಡ್ ರೋಡ್ ಥರ ಇರಲ್ಲ, ಪೂರ್ತಿ ಏನೋ ಪಾರ್ಕಿಂಗ್ ಸ್ಪೇಸ್ ಏನೋ ಆ ಥರ ಆಗ್ಬಿಟ್ಟಿದೆ ಆ್ಯಕ್ಚುಲಿ. ಆಮೇಲೆ ಈ ನಮ್ಮ ಲೆಫ್ಟ್ ಸೈಡ್ ಇದು ಇಲ್ಲಿ ನಾವು ಇದು ಪಾರ್ಕ್ ಮಾಡೋಣ ಅಂತ ಯಾವಾಗಿಂದನೂ ನಾವು ಮುಂಚೆ ಒಂದ್ಸಲಿ ಮಾಡಿದ್ವಿ. ಅದನ್ನು ತೆಗೆದ್ಬಿಟ್ಟು ಆಮೇಲೆ ಇಲ್ಲಿ MRP ಅಂಗಡಿ ಅವ್ರದ್ದು ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ. ಅವ್ರು ಬಂದು ಇಲ್ಲಿ ಕುಡಿಯೋದು ರಾತ್ರಿ. ಇಲ್ಲಿ ರಾತ್ರಿ ಹೇಗಾಗ್ಬಿಡುತ್ತಂದರೆ, ಇಲ್ಲಿ ಇದೇನೋ ಒಂದು ನಾವು ಹೊರಗೆ ಹೋಗೋಕ್ಕಾಗಲ್ಲ ಆ್ಯಕ್ಚುಲಿ. ಯಾಕಂದರೆ ಹೊರಗೆ ಹೋದರೆ ಯಾರು ಏನು ಮಾಡ್ತಾರೋ ಅಂತನೂ ಇದಾಗ್ಬಿಡುತ್ತೆ ಆ್ಯಕ್ಚುಲಿ. ಯಾರು ಕುಡ್ದು.
ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಇಲ್ಲ. ನಾವು ಅದೇ ಇವ್ರು ಹೇಳಿದ್ರಲ್ಲ ನರೇಂದ್ರ ಅವರು, ನಾವು ಪಂಚಾಯತಿಗೆ ಮೂರು ನಾಲ್ಕು ಸಲ ಕೊಟ್ಟಿದ್ದೀವಿ ಆ್ಯಕ್ಚುಲಿ ಅರ್ಜಿ, ಆದರೆ ಏನೂ ಆಗ್ತಾ ಇಲ್ಲ. ಅದಕ್ಕೆ ನಿಮ್ಮ ಪರವಾಗಿ ಎಲ್ಲರಿಗೂ ಇದು ನಮ್ಮ ತೊಂದರೆ ಗೊತ್ತಾಗಿರ್ಬೇಕಂತ ಜ್ಞಾಪಕ ಮಾಡ್ಕೋತಾ ಇದ್ದೀವಿ.
यहाँ पे हम लोग 15 साल से रह रहे हैं, हमारा ही रेसिडेंस है, पर कोविड के बाद से ऐसे हाल हो गया है, ऐसे हाल हो गया कि हम अपने घर से हम हमारे घर से निकल नहीं पाते।
ಸೀದಾ ಕ್ಯಾಮ್ರಾ.
मतलब शाम को इतना गंदे एटमॉस्फेयर होता है, चौको ब्लॉक हो जाता है पूरा रोड, और सामने एक वाइन शॉप है। आप समझ सकते हैं ना, रेसिडेंस के सामने अगर वाइन शॉप रहेगा कैसे माहौल बनता है। बच्चे रहते हैं, हमारा लेडीज़ निकल नहीं पाते, वॉकिंग करने का प्रॉब्लम होता है। और यहाँ पे इतना गंदगी फैला हुआ है, ये all generated because of the vegetable vendors. Whoever they are, just in the name of road widening, they have moved for few days, but you can see still they are sitting here. You can see that, right? So like it has become we are not having a healthy atmosphere here. It has become difficult to live here. So like we are not getting support from the local authorities. We are paying like panchayat tax, year on year we are paying tax, but we need support. So that is the situation here. I don't know like whom to approach. Like.
So ಇಲ್ಲಿ ಮೇನ್ ಅಂತಂದರೆ ಇದು ನಮ್ಮದು ಕನ್ನಮಂಗಲ ಮೇನ್ ರೋಡ್ ಇದು ಅಲ್ಲ, ಇದೊಂದೇ ಮೇನ್ ಅಪ್ರೋಚ್ ರೋಡ್ ಇರೋದು ನಮಗೆ. ಆ್ಯಂಡ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅಥವಾ ಹಳ್ಳಿ ಕಡೆ ಹೋಗ್ಬೇಕಾದ್ರೆ ಇದು ಮೇನ್ ರೋಡ್ ಇರೋದು. ಈಗ ನೀವು ನೋಡಿದ್ರೆ ನೀವು ಈಗ ಪರವಾಗಿಲ್ಲ ಅನಿಸುತ್ತೆ, ಬಟ್ 6 ಗಂಟೆ 7 ಗಂಟೆ ಆದಮೇಲೆ ಇದೆಲ್ಲ ಈ ರೋಡಲ್ಲಿ ಫುಲ್ ಅಂದರೆ ಜನಗಳು ಎಷ್ಟೊಂದು ನಿಂತಿರ್ತಾರೆ ಇಲ್ಲಿ ಅಂತಂದರೆ ನೀವು ಇನ್ನೂ ನಡ್ಕೊಂಡು ಹೋಗೋಷ್ಟು ಜಾಗ ಇರಲ್ಲ, ಅಷ್ಟೊಂದು ಇದಾಗಿರುತ್ತೆ. ಪ್ಲಸ್ ಇಲ್ಲಿ MRP store ಇರೋದ್ರಿಂದ ರಾತ್ರಿ 7 ಗಂಟೆ 8 ಗಂಟೆ ಆದಮೇಲೆ ಕುಡ್ಕೊಂಡೆಲ್ಲ ಗಲಾಟೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಏನೋ ಹೆಣ್ಮಕ್ಳು ಹೆಂಗಸರೆಲ್ಲ ಹೊರಗಡೆ ಬಂದು ಓಡಾಡೋದಕ್ಕೂ ಕಷ್ಟ, ಯಾರು ಏನು ಇದು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ, ರೈಟ್? ಪ್ಲಸ್ ಒಂದೂವರೆ ವರ್ಷದಿಂದ ಅವ್ರು ಹೇಳ್ದಾಗೆ ಸೊ ಒಂದು ಹುಡುಗಿದ್ದು ಆಕ್ಸಿಡೆಂಟ್ ಆಗಿತ್ತು ಇಲ್ಲಿ, ಸ್ಪಾಟ್ ಡೆತ್ ಹೋಗಿತ್ತು, ರೈಟ್? ಯಾರೋ ಒಬ್ಬರು JCB ಅವರು ಇದು ಮಾಡ್ಕೊಂಡು ಬರ್ತಾಯಿದ್ದು. ಸೊ ರೋಡ್ ಅಷ್ಟೊಂದು ಅಗಲ ಇರಲಿಲ್ಲ, ಫುಟ್ಪಾತ್ ಇರಲಿಲ್ಲ. ಸೊ ಹುಡುಗಿ ಪಾಪ ಏನೋ ರೋಡ್ ಮೇಲೆ ನಡ್ಕೊಂಬರ್ತಿದ್ದು, JCB ಅವ್ರು ಅವ್ರ ಮೇಲೆ ಹರಿಸ್ಬಿಟ್ಟಿದ್ದಾರೆ. ಸೊ ಅದೊಂದು ಡೆತ್ ಇದಾಗಿತ್ತು. ಪ್ಲಸ್ ಈಗ ನೀವು ನೋಡಿದ್ರೆ ಈಗ ಈ ವೆಜಿಟೇಬಲ್ಸ್ ಎಲ್ಲ ಇಲ್ಲ ಇಟ್ಟಿದ್ದಾರೆ. ರಾತ್ರಿ ಬಂದು ನೋಡಿದ್ರೆ ಸೊ ಏನೇನು ವೇಸ್ಟ್ ಇರುತ್ತೆ ಎಲ್ಲ ಇಲ್ಲೇ ಬಿಸಾಕಿ ಹೋಗಿರ್ತಾರೆ. ಸೊ ಅದರಿಂದ ಏನಾಗ್ತಾ ಇದೆ ಈಗ, ಸೊ ಮೇಯ್ನ್ಲಿ ನಮಗೆ ಇಲ್ಲಿ ಸೊಳ್ಳೆಗಳ ಕಾಟ ಸಖತ್ತು, ರೈಟ್? ಎಷ್ಟೇ ನೀವು ಎಷ್ಟೇ ಸೊಳ್ಳೆ ಇದ್ರದ್ದು ಸಿಂಪಡಿಸಿ ಏನಿದಾದರೂ ಆಗಲ್ಲ, ಇಲ್ಲಿ ಸಾಯಂಕಾಲ ನಿಂತ್ಕೊಳ್ಳೋಕ್ಕಾಗಲ್ಲ, ಆ ಥರ ಇರುತ್ತೆ. ಈವನ್ ಮನೆ ಹತ್ರ ಒಳಗಡೆ ಕೂಡ ಅಷ್ಟೊಂದು ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅಷ್ಟೊಂದು ತ್ಯಾಜ್ಯ ಇದು ಮಾಡಿರೋದ್ರಿಂದ. ಸೊ ಇಲ್ಲಿ ಎಲ್ಲ ಇಲ್ಲೇ ಎಸೆತಾ ಇರ್ತಾರೆ. ಅಷ್ಟೊಂದು ತ್ಯಾಜ್ಯದ್ದು ಏನೋ ಏನೋ ಹೇಗೆ ವಿಲೇವಾರಿ ಮಾಡಬೇಕು ಅದ್ರದ್ದು ಏನಿದಿಲ್ಲ. ಸೊ ಇವರೆಲ್ಲ ಇಲ್ಲೇ ಎಸ್ದು ಎಸ್ದು ಇದು ಮಾಡಿರ್ತಾರೆ. ಅದರಿಂದ ಜೊತೆಗೆ ಇಲ್ಲಿ ಏನು ಇದು ರಾಜಕಾಲುವೆ ಥರ ಇದೆ, ಸೊ ಅದೆಲ್ಲ ಫುಲ್ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಮಳೆ ಬಂದಾಗ ಮಳೆ ನೀರು ಸರಿಯಾಗಿ ಹೋಗೋಕ್ಕೂ ಇದಾಗಿರಲ್ಲ. ಸೊ ನಮ್ಮದು ಏನೋ ಅಪೀಲ್ ಅಂತಂದರೆ ಅಟ್ಲೀಸ್ಟ್ ಇದು ರೋಡ್ ಅಗಲ ಮಾಡ್ತಾ ಸೊ ಈಗ ಇಲ್ಲಿ ವೆಜಿಟೇಬಲ್ ವೆಂಡರ್ಸ್ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಬೇರೆ ಕಡೆ ಹಳ್ಳಿ ಒಳಗಡೆ ಕೊಟ್ಟರೆ ಅಟ್ಲೀಸ್ಟ್ ಏನೋ ಇಲ್ಲಿ ಈ ರೋಡ್ ಅಗಲ ಆಗಿ ಜನಗಳು ಓಡಾಡೋಕ್ಕೆ ಅನುಕೂಲ ಆಗುತ್ತೆ. ಏನೋ ಹೆಂಗಸು ಮಕ್ಕಳವ್ರಿಗೆ ಏನೋ ಆರಾಮಾಗಿ ಓಡಾಡ್ಬೋದು ರಾತ್ರಿ ಹೊತ್ತು, ಇದೆಲ್ಲ ಇದಾಗುತ್ತೆ. ಸೊ ನಮ್ಮ ಅಪೀಲ್ ಅಂತಂದರೆ ಈಗ ರೋಡ್ ವೈಡ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆ ಪಾಪ ವೆಜಿಟೇಬಲ್ ವೆಂಡರ್ಸ್ಗೆ ಏನೋ ಅವ್ರಿಗೂ ಕೂಡ ಬೇರೆ ಕಡೆ ಜಾಗ ಕೊಟ್ಟು ಅವ್ರ ಜೀವನನೂ ಇದು ಮಾಡ್ಕೊಳಕ್ಕೆ ಇದು ಮಾಡ್ತಾರೆ.
तो मुझे एक बहुत इंपॉर्टेंट टॉपिक बताना है जो कि अभी तक हमने कवर नहीं किया। वो ये है कि हमारा ये फ़ेज़ 1 है, गेट 1 है, उधर फ़ेज़ 2 है, गेट 2। तो हमारा वहाँ एलिवेशन है, जैसे ये सेम लेवल है वहाँ पे एलिवेशन है। तो जब भी हम अपनी गाड़ी लेके आते हैं दोनों तरफ ब्लाइंड स्पॉट होता है। आपको पता है ब्लाइंड स्पॉट क्या है? जब आप गाड़ी चला रहे हैं, आप दोनों साइड के कैमरा में देखेंगे तो भी एक एरिया होता है जो ब्लाइंड स्पॉट होता है, उसको हम कवर ही नहीं कर सकते। इधर सब्जी वाले बैठे हैं, इधर सब्जी वाले बैठे हैं और वहाँ उनके छोटे बच्चे खेल रहे हैं। बच्चों को तो हम दोष नहीं दे सकते हैं, बच्चे दौड़ के आ जाते हैं। आपके ब्लाइंड स्पॉट में भी है, आप इधर उधर भी देख रहे हैं और वहाँ से तेज़ी से बस आती है जो सीधे फ्लैश करती है, वो रुकती नहीं है, स्पीड लो नहीं करती है। हमारे पास स्पीड ब्रेकर नहीं है, हम हमेशा एक एक्सीडेंट से दूर हैं। जिस दिन एक्सीडेंट हुआ उस दिन काम खत्म, उसके बाद गांव हमारे पर और हमारे पास कोई भी इसका सोल्यूशन नहीं है, क्योंकि वो एक how do I से बहुत बड़ा डेंजर है उधर। आप उधर जाके देखिए एलिवेशन, आप गाड़ी निकालिए, आप कोई ना कोई एक्सीडेंट कभी भी हो सकता है। तो वो बहुत बड़ा सेफ्टी हज़ार्ड है। जैसे अभी लोग इन्होंने बोला दीपक ने कि एक बच्ची का वहाँ पे एक्सीडेंट हुआ, उसका कोई दोष नहीं था, क्योंकि यही एक हज़ार्ड है, सेफ्टी हज़ार्ड, जिसकी वजह से कभी किसी का दोष नहीं होता है। लेकिन हमको किसी को तो पूछना है ना, पंचायत को हमको यही पूछना है कि आप चौड़ीकरण कर रहे हैं, लेकिन यहाँ पे अगर वेंडर्स बैठे हैं जो उनकी गलती नहीं है, उनको आप दूसरी जगह दे दो ताकि हमको भी जीने मिले, उनको भी जीने मिले। उनका एक्सीडेंट हुआ, जो बच्चे वहाँ बैठे हैं खेल रहे हैं, माँ बैठी है वो सब्जी बेच रही है, उसका बच्चा दौड़ गया, अगर एक्सीडेंट हुआ तो किसका दोष है? हमारा कि पंचायत का कि या सब्जी वेंडर्स का?